ಉಸಿರೊಳಗೆ ನೋಡ್ರಿ, ಕೈ ಮೇಲೆ, ಉಸಿರೊಳಗೆ, ಕೈ ಕೆಳಗೆ, ಉಸಿರು ಹೊರಗೆ, ಕೈ ಮೇಲೆ, ಉಸಿರು ಒಳಗೆ, ಕೈ ಕೆಳಗೆ, ಉಸಿರು ಹೊರಗೆ. ಹೇಗೆ ಕೈ ಮೇಲೆತ್ತಾ ಹೋಗ್ತೋ ಹಂಗೆ ಉಸಿರು ಏನು ಮಾಡಬೇಕು?
ಒಳಗಡೆ ತಗೋಬೇಕು.
ತಗೋಬೇಕು. ಕೆಳಗೆ ಬಿಟ್ಕೊಂತ ಬಂದಂಗೆಲ್ಲ
ಉಸಿರನ್ನ ಹೊರಗಡೆ ಬಿಡಬೇಕು.
ಇಷ್ಟು ಸೂತ್ರ ನಿಮ್ಗೆ ಗೊತ್ತಿರ್ಬೇಕು, ಗೊತ್ತಾಯ್ತಾ? ಅಂದರೆ ನಿಮಗೆ ಉಸಿರಾಟ ಹೇಗೆ ಮಾಡಬೇಕು ಅಂತ ಕೇಳ್ತಾರೆ ಮಕ್ಕಳು. ಅವಾಗ ನೀವು ಇನ್ಹೇಲ್, ಎಕ್ಸೇಲ್, ಪೂರಕ, ರೇಚಕ, ಇವು ಬೇಕಾ ಬೇಡ? ಹಾಂ, ಪೂರಕ, ರೇಚಕ. ಅಪೋಸಿಟ್ ಕೈ ಮಾಡ್ತೀವಿ ನಾವು. 4 ಸಲ ಸೀದಾ, 4 ಸಲ ವಿರೋಧ ದಿಸೆಯಲ್ಲಿ. ಪೂರಕ, ರೇಚಕ. ಇನ್ಹೇಲ್, ಕುಂಭಕ್ಕಿಲ್ಲ ಇಲ್ಲಿ, ಎಕ್ಸೇಲ್. ಕುಂಭಕ್ಕೆ ಹೇಳೇ ಇಲ್ಲಲ್ಲ. ಪೂರಕ, ಇದನ್ನು 5 ಸಲ ಈ ಥರ ಮಾಡ್ತೀವಿ ನಾವು.
ಇದನ್ನ ಇಂಗ್ಲೀಷ್ಲಿ ಕೊಟ್ಬಿಡಿ ಗುರುಗಳ, ಮಕ್ಕಳಿಗೆ ಇದು ಮಾಡ್ಕೊಳ್ಳೋಕೆ ಕಷ್ಟ.
5 ಸಲ. ಇಲ್ಲ, ನಿಮಗೆ ಗೊತ್ತಿರ್ಬೇಕಲ್ಲ, ಕಲಿಬೇಕು ನೀವು. ಅವ್ರಿಗೆ ನಿಮಗೆ ಎಷ್ಟು ಆಗ್ತದೆ ಅಷ್ಟು ಕಲಿಸಿ, ಕಲಿಯುವಾಗ ನಿಮಗೆ ಗೊತ್ತಿರಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಗುರುಗಳು ಹೇಗೆ ಕಲಿಸಾರ ನಿಮಗೆ ಅಂತ ನಮ್ಮ ಇದು ಬರಬಾರ್ದು. ಉಸಿರುವರೆಗೆ ನಾ ಯಾವ ಭಾಗ ಅಂತ ನಿಮ್ಗೆ ಹೇಳಿಲ್ಲ, ಯಾಕಂದ್ರೆ ಮೊದಲೇ ಹೇಳಿದ್ ನಿಮ್ಗೆ. 2 3 4 5. ಇನ್ಹೇಲ್, ಉಸಿರೊಳಗೆ, ಉಸಿರು ಹೊರಗೆ. ನೋಡ್ರಿ, ನಾ ಹೇಗೊಳ್ಳಿ, ನೀವು ಹೇಗೊಳ್ಳರಿ. ಕಾಲು ಕೈ ನೋಡ್ರಲ್ಲ ನಮ್ಮ ಎಲ್ಲದ.
ಕಾಲು ತಿರುಗಿಸ್ತಾರ ಅವರು, ನೀನು ತಿರುಗಿಸ್ತಾರೆ.
ಇನ್ಹೇಲ್, ಎಕ್ಸೇಲ್. ನೋಡಿ, ಹಿಂಗೆ ಮಾಡಿದಾಗ ಸೊಂಟದಲ್ಲಿ ಎಷ್ಟು ಪರಿಣಾಮ ಆಗ್ತದಲ್ಲ. Exhale, relax. ನಾನು ಸ್ವಲ್ಪ ಮಾಡಿಸಿದೆ ನಿಮಗೆ. ಇದು ಬದಿಗೆ ಹೊರಳುವ ಅಭ್ಯಾಸ ಅಂತ ಕರೀತಾರೆ. ನಾ ತಪ್ಪು ಮಾಡಿ ನೋಡ್ತೀನಿ ನಾನು. ನಾ ಅದನ್ನು ಉಲ್ಟಾ ಬೇಕಂತ ಮುದ್ದಾಮ ಕೈ ಬೇರೆ ಇರ್ತೀನಿ ನಾನು. ನೀವು ಕನ್ಫರ್ಮ್ ನಿಮ್ಗೆ ಅದ ಎಲ್ಲ ಗೊತ್ತಿರಬೇಕಲ್ಲ. 2 ಎಕ್ಸೇಲ್, 3 ಇನ್ಹೇಲ್, ರಿಲ್ಯಾಕ್ಸ್. ಒಂದು ಉಸಿರೊಳಗೆ. ಮೊದ್ಲು ಯಾವ ಕೈ ಎತ್ತೀರಿ ನೀವು?
ಎಡಗಡೆ.
ಬಲಗಡೆ ಹತ್ಬೇಕಂತ ಹೇಳಿಲ್ಲ. 2 ಎಕ್ಸೇಲ್. ನೋಡ್ರಿ, ಇದು ಕೈ ನೆಲಕ್ಕೆ ಹತ್ಬೇಕು, ಇದು ಸೀದಾ ಆಗ್ಬೇಕು ಹಿಂಗ. 3 ಇನ್ಹೇಲ್, 4 ರಿಲ್ಯಾಕ್ಸ್. ಒಂದು ಉಸಿರೊಳಗೆ, ಕಿವಿಗೆ ಹತ್ಬೇಕಿದು ಕೈ ಬಾಹು. 2 ಉಸಿರು ಹೊರಗೆ. ನೋಡ್ರಿ, ಕೈ ಇದು ಮುಟ್ಟಬೇಕು ಹಿಂಗೆ ನೆಲಕ್ಕೆ. ಆರಾಮ್ ಇರಬೇಕು, ಸ್ವಲ್ಪ ಅನುಭವಿಸ್ಬೇಕು. 3 ಉಸಿರು ಒಳಗೆ, ಉಸಿರು ಹೊರಗೆ. ಲಾಸ್ಟ್ ನಮ್ಮೆ 1 ಉಸಿರೊಳಗೆ. ಇಲ್ಲಿ ನೋಡಿ, ಕಿವಿ ಸ್ಪರ್ಶ ಆಗ್ಬೇಕು, ಬಾಹು. ಶರೀರ ಎಲ್ಲಿ ಬಿಗಿಡಂಗಿಲ್ಲ, ಟೈಟ್ ಇರಬೇಕು. ಮೇಡಮ್ ಕಾಲಾಗಲ್ ಮಾಡಿ. 2 ಎಕ್ಸೇಲ್ ನೋಡಿ, ಸ್ಲೋ ನೋಡಿ ಮೇಡಮ್, ನಾವ್ ಹೆಂಗ್ ಮಾಡಿದ್ವಿ, ನೀವು ಹೆಂಗ್ ಮಾಡಿ. 3 ಇನ್ಹೇಲ್, 4 ರಿಲ್ಯಾಕ್ಸ್. ಇದಕ್ಕೆ ಬದಿಗೊರಳು ಅಭ್ಯಾಸ ಅಂತ. ಈ ಅಭ್ಯಾಸದಿಂದ ಏಲ್ ಭಾಗದಿಂದ ಎಕ್ಸೇಲ್ 3-4 ಸಲ. ಉಸಿರೊಳಗೆ ಎಲ್ಲೋದಂಗ ಹಿಂದಕ್ಕೆ ನಿಂತ್ರೆ ಅಂದ್ರೆ ಬೈ ವೈಬ್ರೇಷನ್ ಆಗ್ತದೆ ಶರೀರ. ಎಕ್ಸೇಲ್ ಉಸಿರೊಳಗೆ ಬಾಯಿ ಮುಚ್ಚರ್ಲಿ, ಮತ್ತೆಲ್ಲರೂ ಬಾಯಿ ತೆಗಿಬಿಡ್ರಿ. ಉಸಿರೊಳಗೆ ಬಾಗಿರಿಂದ ಶರೀರ ವೈಬ್ರೇಷನ್ ಆಗ್ತದೆ ನೋಡಿ. ಎಕ್ಸೇಲ್ ರಿಲ್ಯಾಕ್ಸ್. ಇದರಿಂದ ಮಕ್ಕಳಿಗೆ ಏನಾಗ್ತದೆ ಅಂದ್ರೆ ಎದೆ ಭಾಗ ವಿಸ್ತಾರ ಆಗ್ತದೆ, ಶರೀರದ ಅಶುದ್ಧ ಹವೆ ಎಲ್ಲ ಹೊರ ಆಗ್ತದೆ ಮತ್ತು ನಮ್ಮ ಸೊಂಟದ ಭಾಗ ಸಶಕ್ತ ಆಗ್ತದೆ. ಬೆನ್ನು ಇದ್ದವ್ರು ಮುಂದೆ ಬಾಗಬಾರ್ದು, ಗೊತ್ತಾಯ್ತಾ? ಉಳಿದವರೆಲ್ಲ ಬಾಗಬಾರ್ದು. ಕೈ ಮುಂದೆ, ಉಸಿರು ಒಳಗೆ, ಉಸಿರು ಹೊರಗೆ, ಉಸಿರು ಒಳಗೆ. ಮೈ ಬಿಗಿಡ್ಬೇಡ, ಎಲ್ರಿಗೂ ದೇಹ ಶರೀರ ನೋಡು, ಹಾಂ ಬಿಟ್ಬೇಕು.
ಬೆನ್ನು ಮುಟ್ಬೇಕಾ ಗುರುಗಳ?
ಉಸಿರು ಹೊರಗೆ. ನಿಮ್ಮ ಕೈ ಎರಡು ಸಮಾಂತರ ಅದಾವ. ಕೈ ಹಿಂದೆ ಮುಂದೆ ಯಾಕೆ ಮಾಡ್ತೀರಿ? ಸೀದಾ ಮಾಡಿ. ಒಂದು ಉಸಿರೊಳಗೆ, ಉಸಿರೊಳಗೆ. ಇದು ಉಸಿರಾಟದೊಂದಿಗೆ ಮಾಡೋದ್ರಿಂದ ನಮ್ದು ಇನ್ಸೈಡ್ ಸಿಸ್ಟಮೆಟಿಕ್ ಸುಧಾರಿಸ್ತದೆ. ಕೈ ಹೀಗಿಡಿ. ಯಾವ ಕೈ ಮೇಲೆ? ಮತ್ತೆ ಯಾವ ಕೈ ಮೇಲೆ ಇಟ್ಟು ಹೇಳೋದಷ್ಟೆಲ್ಲ ಪ್ರಯೋಗ ಇರ್ಬೇಕಲ್ಲಿ. ಇನ್ಹೇಲ್ ಉಸಿರೊಳಗೆ, ಅದೇ ಬಲಗೈ ಮೇಲೆ. ಎಕ್ಸೇಲ್ ಉಸಿರು ಹೊರಗೆ, ಎಡಗೈ, ಒಮ್ಮೆ ಎಡಗೈ ಒಮ್ಮೆ ಬಲಗೈ. ಉಸಿರೊಳಗೆ, ಉಸಿರು ಹೊರಗೆ. ರಿಲ್ಯಾಕ್ಸ್. ಸೊಂಟದ ಮೇಲೆ ಕೈ, ಕಣ್ಣು ಮುಚ್ಚರಿ. ನಿಧಾನವಾಗಿ ಕುತ್ತಿಗೆಯನ್ನು ಗೋಲಾಕಾರವಾಗಿ 4 ಸಲ ತಿರುಗ್ತಾ ಹೋಗಿ. ಹಿಂದೆ ಬಾಗಿದಾಗ ಉಸಿರು ಒಳಗೆ, ಮುಂದೆ ಬಾಗಿದಾಗ ಉಸಿರು ಹೊರಗೆ. ಕಣ್ಣುಗಳು ಮುಚ್ಚಿರ್ಬೋದು, ಕಣ್ಣು ತೆಗಿರ್ಬೋದು. ಕುತ್ತಿಗೆ ಭಾಗ ಸಂಪೂರ್ಣ ದೀನ ಬಿಡಿ.
ವಿರೋಧ ದಿಶೆಯಲ್ಲಿ 4 ಸಲ ಕುತ್ತಿಗೆ ಡೀಲ ಬಿಟ್ಟು ಇದನ್ನು ಮಾಡ್ತಾ ಹೋಗೋದ್ರಿಂದ ಥೈರಾಯ್ಡ್ ಸಮಸ್ಯೆ ಕಡಿಮೆ ಆಗ್ತದೆ, ಕುತ್ತಿಗೆ ನೋವು ನಿವಾರಣೆ ಆಗ್ತದೆ, ಕುತ್ತಿಗೆ ಸ್ನಾಯು ಸಶಕ್ತ ಆಗ್ತದೆ, ಮನಸ್ಸಿಗೆ ಶಾಂತಿ ಸಿಗ್ತದೆ. ತಿರುಗಬೇಕು ಪೂರ ಗೋಲಾಕಾರ ಹಿಂಗ ನೋಡಿ, ಒಂದೇ ರೀತಿ ಬರಬೇಕು. ಸರ್ಕಲ್ಲು ಒಂದೇ ಥರ ಅದು ಹಂಗೆ ನಡೀತಾ ಇರಬೇಕು ನಿರಂತರ ಕ್ರಿಯೆ. Clock wise anti clock wise ಮಾಡಿದ್ರಿ. ಮಾಡಿದ ಬಳಿಕ ಯಾರಿಗಾದ್ರೂ ಏನು ಚಕ್ರ ಬರ್ತದೆ? ಬರ್ತದೆ.
ಇಲ್ಲ ಇಲ್ಲ.
ಈಗ ಕೆಲವರಿಗೆ ಇದು ಮಾಡಿದ ತಕ್ಷಣ ಚಕ್ರ ಬರ್ತದೆ. ಯಾರಿಗೆ ಚಕ್ರ ಸುತ್ತದೆ,
ತಲೆ.
ತಲೆ ಸುತ್ತು.
ತಲೆ ಸುತ್ತದೆ, ತಲೆ ಸುತ್ತು ಬರ್ತದೆ ಅಂತಿಲ್ಲ. ಅದು ಎದಕ್ಕೆ ಆಗ್ತದೆ ಅಂದರೆ ಪಿತ್ತ ಶರೀರ ಹೆಚ್ಚುತ್ತು ಅಂದರೆ, ಅಥವಾ ಚಹಾ ಕಾಫಿ ಟೀ ಹೆಚ್ಚು ಕುಡಿತಿದ್ರೆ, ಅಥವಾ ನಿದ್ರೆ ಸರಿಯಾಗಿ ಆಗದೇ ಇದ್ದರೆ ಇದಾಗ್ತದೆ. ಇಲ್ಲ ಅಂದರೆ ಏನಿಲ್ಲ. ಯಾಕೆ ಆಗ್ತದೆ ಅಂತ ಕಾರಣ ಗೊತ್ತಿರ್ಬೇಕಲ್ಲ. ಇನ್ನು ಇದು ಒಂದು ಕುತ್ತಿಗೆದ ಅಭ್ಯಾಸ ಆಯಿತು. ಮುಂದಕ್ಕೆ ಹೋಗಿ ನಿಲ್ರಿ. ಕಣ್ಣು ಮುಚ್ಚಿ ಬಲಗಡೆಯಿಂದ ನೋಡ್ರಿ. 1, ನಿಮ್ಮ ಬಲಗಡೆ ಸೈಡ್ ನೋಡಿ, ಗೋಲಾಕಾರ. ಇಲ್ಲಿ ನೋಡ್ರಿ, ನಾನು ಒಂದ್ಸಲ ನೋಡಿ ನೋಡಿ ಈ ಥರ 4 ಸಲ ಬಲಗಡೆಯಿಂದ, 4 ಸಲ ಎಡಗಡೆಯಿಂದ, ಹಿಂದೆ ಬಾಗಿದಾಗ ಉಸಿರೊಳಗೆ, ಮುಂದೆ ಬಾಗಿದಾಗ ಸ್ಟಾರ್ಟ್. ಕಂಟಿನ್ಯೂ ಇರಲಿ. 4 ಸಲ ಬಲಭಾಗದಿಂದ, 4 ಸಲ ಎಡಭಾಗದಿಂದ. ನೀವು ನಗಬೇಡ ಮೇಡಮ್, ಮಾಡ್ತಾ ಹೋಗಿ. ಬರೇ ನಗೋದ ಮಾಡ್ತಾರಲ್ಲ. ನಿಮ್ಮನ್ನು ನೀವು ನೋಡ್ಕೊಂಡು ಮಾಡ್ರಿ, ಇನ್ನೊಬ್ಬರು ನೋಡ್ಬೇಡಿ.
ಸರ್ ಮತ್ತೆ ಹಿಂಗೆ ಬರ್ಬೇಕು.
ಅಪೋಸಿಟ್ ಯಾವಾಗಲೂ ಯಾರು ಚಲೋ ಮಾಡ್ತಾರೆ ಹೇಳ್ತೀವಲ್ಲ. ರಿಲ್ಯಾಕ್ಸ್. ಅದಾದ ಬಳಿಕ ಹಿಂಗೆ ಕೈ ಇಟ್ಟು ದೀರ್ಘ ಉಸಿರಾಟ ಮಾಡೋದು, ಕಣ್ಣು ತೆಗೆದು ಎದುರುಗಡೆ ನೋಡ್ತಾರೆ. ಇದರಿಂದ ಏನಾಗ್ತಂದ್ರೆ ಈ ಶರೀರ ಎಲ್ಲ ಫ್ಲೆಕ್ಸಿಬಲ್ ಮಾಡ್ತದೆ. ಪೂರ ಶರೀರಕ್ಕೆ ನರನಾಡಿಗಳೆಲ್ಲ ಡೀಲ್ ಆಗ್ತದೆ, ಸಡಿಲಗೊಳಿಸ್ತದೆ. ಮತ್ತು ಇದರಿಂದ ರಕ್ತ ವಿಸರಣ ಚೆನ್ನಾಗಿ ಆಗ್ತದೆ, ಶರೀರದಲ್ಲಿ ಫ್ಲೆಕ್ಸಿಬಲ್ ಹೆಚ್ಚ ಮಾಡ್ತದೆ. ಅದಕ್ಕಾಗಿ ಈ ಥರ ಇವೆಲ್ಲ ಮಾಡಿದ್ವಿ ನಾವು. ಇನ್ನು ಮುಂದೆಂದು ನೋಡಿ, ಇಲ್ಲ ನಿಂತು ನೋಡಿ, ಬಾಗಿ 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 ಬಾಗಿ. 1 ನೋಡಿ ಬಲಗಡೆ, 2 3 4 ಅಪೋಸಿಟ್, 5 6 7 8. ಈಗ ಒಂದು ರೌಂಡ್ ಆಯಿತು. ಇನ್ನು ಎರಡನೇ ರೌಂಡ್. 1 ಹೆಬ್ಬೆರಳಿಂದ, 2 3 4, opposite, 5 6 7 8. ಇದು ಒಂದು ರೌಂಡ್ ಆಯಿತು. 1 ಬಲಗಾಲ, 2 3 4 5 6, 1 2. ಪಿಂಡ್ಲಿ ಮ್ಯಾಗ ಪರಿಣಾಮ ಮಾಡ್ತದ. 3 4, ಆವಾಜ್ ಬರ್ತದೆ ಮೇಡಮ್ ಏನು? 5 6 7 8. ಕಾಲುಗಳ ಅಭ್ಯಾಸ 4 ಪ್ರಕಾರ ಮಾಡಿದ್ವಿ ನಾವು. ಮೊಣಕಾಲುಗಳಿಂದ ಸಶಕ್ತ ಆಗ್ತವೆ, ನೋವುಗಳು ನಿವಾರಣೆ ಆಗ್ತವೆ. ಈ ಚಿಪ್ಪದಲ್ಲ, ಇದಕ್ಕೇನಂತ ನೀವು?
ಮಂಡಿ.
ಮಂಡಿ ಚಿಪ್ಪು ಸಶಕ್ತ ಮಾಡ್ತವೆ. ಇಷ್ಟು ಇವು ಮೊಣಕಾಲುಗಳಿಗಾಗಿ ಅಭ್ಯಾಸ ಮಾಡಿದ್ವಿ ನಾವು. ಈಗ ಮುಂದಿನ ಅಭ್ಯಾಸ ಯಾವ ಕಾಲ ಮೇಲೆ ಹತ್ಬೇಕು?
ಬಲಗಾಲು.
1 2 3 4 5 6 7 8. ಇದು ಕಾನ್ಸಂಟ್ರೇಷನ್ ಹೆಚ್ಚು ಮಾಡ್ತದ, ಪಿಂಡಲಿ ಸಶಕ್ತ ಮಾಡ್ತದ ಕಾಲುಗಳು. ನೀವು ಎದುರುಗಡೆ ನೋಡಬೇಕು, ಕಾಲು ನೋಡಿದ್ರೆ ಬ್ಯಾಲೆನ್ಸ್ ಆಗಲ್ಲ. ಮುಂದೆ ನೋಡ್ರಿ ಎದುರುಗಡೆ. 1, ಮೇಡಮ್ ನಿಮ್ಮ ಕಾಲು ನೋಡಬೇಡಿ, ಮುಂದೆ ನೋಡಿ. 2 3, ನೋಡಿ ಕಾಲು ಈ ರೀತಿಯಾಗಿ ಎತ್ತಬೇಕು. 4 5, opposite, 6 7 8, relax. ಈಗ ಒಂದೊಂದು ಆಸನ ಒಂದೊಂದೇ ಸಲ ಮಾಡ್ಸಕತ್ತೀನಿ ನಾನು. ಒಂದೊಂದು ಆಸನ ನಾಲ್ಕು ನಾಲ್ಕು ಸಲ ಮಾಡ್ಬೇಕ್ರಿ. ಈಗ ನೆಕ್ಸ್ಟ್ 1 2 3 4 5 6 7 8. ಎದುರುಗಡೆ ನೋಡಿ, ಎದುರುಗಡೆ. 1, ಬಿಗ್ ಸರ್ಕಲ್, ಬಿಗ್ ಸಡ್ಲ ಬಿಡಿ. 2 3, ಮೇಡಮ್ ಸಡ್ಲ ಬಿಡಿ. 4 5, opposite, 6 7 8. ಹಿಂಗೆ ಇಲ್ಲೇ ಇಲ್ಲೇ ಇದು ಬರೋ ಗೋಲ್ ಆಗ್ಬೇಕು ನೋಡಿ ಈ ಥರ. ಮೊದಲೇ ಎರಡು ಭಾಗ ಮಾಡ್ತೀವಿ ಅದ್ರಾಗ, ಕೇವಲ ಪಾದದ್ದೊಂದು, ಮೊಣಕಾಲು. ಡೀಪ್ ಇನ್ಹೇಲ್ ಎಕ್ಸೇಲ್. ನಿಮ್ಮ ಹೃದಯ ಬಿಡ್ತಾ ಕೇಳ್ರಿ. ಹಿಂಗೆ ಕೆಳಗಡೆ. 2, ಮೊಣಕಾಲು ಮುರ್ಸಂಗಿಲ್ಲ, ಕೈ ಕೆಳಗೆ ಒಯ್ಯಂಗಿಲ್ಲ. 3 4 5 6, 7 8. ರಿಲ್ಯಾಕ್ಸ್.
ಕೈ ಮುಂದಿಡ್ರಿ. 1, ಕಾಲ ಮೇಲೆ ಹೋಗ್ಬೇಕು, ಮುಂದೆ ಬಾಗಂಗಿಲ್ಲ. 2, 3, 4, 5, 6. ನೀವೇನು ಮಾಡ್ತೀರಿ ಗೊತ್ತಾ? 2, 3, 4, 5, 6. ಸ್ಟಾರ್ಟ್. 1, ಒಂದನೇದಿಂದ ಬರೀ. 2, 3, ಬಲಗಾಲ ಬಲಗೈ. 4, 5, 6, 7, 8, 9, 9 ಹೇಳಿ, 10 ಹೇಳಿಲ್ಲ, 10. 1, opposite. 2, 3, 4, 5, 6, 7, 8. ಕಾಲು ಕೈ ಕುಡಿಸ್ಬೇಕಪ್ಪ. 9, 10. ರಿಲ್ಯಾಕ್ಸ್. ಇದರಿಂದ ಎಡಕ್ಕೆ ಬಲಗಡೆ ಡೀಲ್ ಆಗ್ತದೆ. ಇದನ್ನು ಒಂದ್ಸಲ ಎಡಕ್ಕೆ ಒಂದ್ಸಲ ಬಲಕ್ಕೆ ಮಾಡೋದು. 1, 2, 3, 4. ಮಾಡೋಣ. 1, 2, 3, 4, 5, 6, 7, 8, 9, 10, 11, 12. ಮಾಡಿ ಮಾಡಿ ನಗು ಬಂದಿದೆ. ರಿಲ್ಯಾಕ್ಸ್. ಮೊಣಕಾಲು ನೋವು ಯಾರವೇ ಅವ್ರು ಜಿಗಿಬೇಡಿ. ಮೊಣಕಾಲು ನೋವಿಂದವ್ರು ಮಾಡಿ. ಮೊಣಕಾಲು ನೋವಿದ್ದವ್ರು ನೀವು ಇಷ್ಟೇ. 1, 2, 3, 4. ನಾರ್ಮಲ್ ಇದ್ದವರೆಲ್ಲ 1, 2, 3, 4. ಕೈ ನೋಡು ಮುಂದೆ. 5, 6. ಮೇಡಮ್, ನಾವಿಲ್ಲೇ ಇರ್ತೀವಿ, ನಮ್ಮನ್ನು ನೋಡ್ರಿ, ನೀವು ನಮ್ಮನ್ನು ಬಿಟ್ಟು ಹೋಗ್ಬೇಡ್ರಿ ನೀವು ಒಬ್ಬರೇ. 1, 2, 3, 4. ಒಮ್ಮೆ ಕೈ ಮುಂದೆ, ಒಮ್ಮೆ ಕೈ ಹಿಂದೆ, ಒಮ್ಮೆ ಕೈ ಮೇಲೆ, ಒಮ್ಮೆ ಕೈ ಬದಿಗೆ. ಗೊತ್ತಾಯ್ತಾ? 1, 2, 3, 4, 5, 6, 7, 8. ಈಗ ಇದು ಒಂದು ಆಯ್ತಲ್ಲ. ಈಗ ಇದನ್ನು ಸ್ಲೋ ಮಾಡಿದ್ವಿ ನಾವು, ಇದನ್ನು ವೇಗ ಮಾಡಬೇಕು. ಹೇಗೆ ಮಾಡಬೇಕು ವೇಗ ಅಂದರೆ, ಹೃದಯ ಬಡಿಬೇಕು, ಶ್ವಾಸ ತಡಪ್ಬೇಕಂದ್ರೆ ಶ್ವಾಸಕ್ರಿಯೆ ಹೆಚ್ಚಿದಾಗ್ತದೆ, ಉಸಿರಾಟ ಬೇಕನ್ನಿಸ್ತದೆ, ಹೃದಯ ಬಡಿತದೆ. ನೋಡೋಣ. 1, 2, Madam, madam.
ಮುಂದಕ್ಕೆ ಬನ್ನಿ. ಮರಗಳು.
ರಿಲ್ಯಾಕ್ಸ್. ಏನು ಮಾಡಲ್ಲ. ಡೀಪ್ ಇನ್ಹಲೇಷನ್. ಹಾಂ, ನಾನು ನೋಡಕ್ಕೆ ಹೇಳಿಲ್ಲ, ಮಾಡಕ್ಕೆ ಹೇಳಿಲ್ಲ. ನಾನು ನೋಡಕ್ಕೆಲ್ಲ ಹೇಳಿದೆ, ಮಾಡ್ಬೇಕಂತ ಹೇಳಿದೆ. ಹ್ಞೂ, ಮೈ ಬೇಲ ಬಿಡಿ ಮೇಡಮ್. ಬಲಗೈಗೆ ಏನಾಗಿದೆ? ಹಿಂಗೆ ಹಿಂಗೆ ಮಾಡಬೇಡಿ. ಈಗ ಇದರಲ್ಲಿ ಬೇರೆ ಬೇರೆ ವೆರೈಟಿ ಮಾಡಿಸ್ಬೋದು ನೀವು ಮಕ್ಕಳಿಗೆ. ಕಲಿಸ್ತೀನಿ ನಿಮ್ಗೆ ನೋಡಿ. ಕುಂತಲ್ಲೇ ಕೈ ಉಲ್ಟಾ. ಹ್ಞೂ, ನಗಬೇಡಿ, ನೋಡಿ ನೋಡಿ. ತಾಡಾಸನ, ಓಡೋದು ನಿಲ್ಲಂಗಿಲ್ಲ. ಎಲ್ಲ ಎಕ್ಸಸೈಸ್ ಮಾಡಿಸ್ಬಿಡ್ಬೋದು. ನೀವು ಇದ್ರಾಗ ಎಷ್ಟರ ಬೇಕಾದಷ್ಟು ಕೂಡ್ಸ್ಕೊಂತ ಹೋಗ್ಬೋದು. ಹಿಂಗೂ ಮಾಡ್ಬೋದು ನೋಡಿ. ಹಾಂ,
ಒಂದೊಂದು ಆಸನನೂ ಒಂದು ವಿಡಿಯೋ ಮಾಡ್ಬಿಡಿ, ಎಲ್ಲರಿಗೂ ಸರಿ ಆಗ್ತದೆ.
ಇಲ್ಲ, ಅದೆಲ್ಲ ನಿಮ್ಮ ಎಲ್ಲ ಮಾಡ್ತೀನಿ.
ಅಂದರೆ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ.
ಮೊಣಕಾಲು ಬಿಡಿ. 3, 4, 5, 6. ಈಗ ಹೇಗೆ ಮಾಡಿದ್ವಲ್ಲ ಹಾಗೆ ಓಡ್ಬೇಕಿದ್ರಾಗ. ಮೊದಲು ಹಿಂದೆ ಕಾಲಿಗೆ ತೋಡಿದ್ವಿ, ಮುಂದೆ ಕಾಲಿಗೆ ತೋಡ್ಬೇಕು. ಈಗ ಇದು ಮಕ್ಕಳಿಗೆ ನೋಡಿ. ಈಗ ಮಾಡ್ತಾ ಮಾಡ್ತಾ ನೋಡಿ, ಕಾಲ ಮೇಲೆ ಹತ್ಬೇಕು. ಹಾಂ,
ಅರ್ಧ ಹೊರಗೆ ನಡ್ಸ್ತಾರೆ ನಾಡ್ಯಾಕೆ ಇಟ್ಕೊಂಡು ನಗನಾಡಬಾರ್ದು.
ಕಾಲು ಮುಂದೆ
ಯಾಕೆ ನಗನಾಡಬೇಕು?
ಯಾವ ಕೈ ಮುಂದೆ, ಕಾಲು ಯಾವುದು?
ಬಲಗಾಲ ಬಲಗೈ.
2, 3. ನೋಡ್ರಿ, ಎಲ್ಲೆಲ್ಲಿ ಪರಿಣಾಮ ಆಗ್ತದ? ಹೃದಯ, ಕುತ್ತಿಗೆ, ಕೈ. 4, ಕುತ್ತಿಗೆ, 5, 6, 7, 8, 9, ಮುಂದಕ್ಕೆ ಹೋಗಿ 10, 11, 12, 30, 40, 50, 60, 70, 80, 90, 20. Relax.
ನೀವು ನೋಡಿದ್ರೆ ಕಣ್ಣು.
ನಾವೇನು ಕನ್ಫ್ಯೂಸ್ ಮಾಡುವ?
ನೀವು ಹಿಂದೆ ಹೊಂಟಾಗ್ಬಿಡಿ ಅಕ್ಕ, ಸರಿ.
ಬಲಗಾಲ. 2, ಎಡಗಾಲ, ಎಡಗೈ. ಯಾವ ಕಡೆ ನೋಡ್ರಿ ಎಲ್ಲಾರು, ಯಾವ ಕಡೆ ಮಾಡಿರಿ? 3, 4, 5, 6, 7. Relax. ಈಗ ಇದನ್ನ ನೀವು ಸ್ಲೋ ಮಾಡಿದ್ರಿ, ಇದನ್ನ ವೇಗ ಮಾಡೋದು ಹೇಗೆ ಮಾಡೋದು ನೋಡಿ.
ಅಷ್ಟೇ.
ಸ್ಟಾರ್ಟ್. 1, 2. ಮಾಡಿ ಮೊದಲು, ತಪ್ಪಾಗಲು ಒಪ್ಪಾಗಲು ಮೊದಲು ಮಾಡಿ. ಹಾಂ, ಮಾಡಿ ಮಾಡಿ. ಹಾಂ, ಮಾಡಿ ಮಾಡಿ. ಸ್ಟಾರ್ಟ್. ನಾನು ಒಂದು ಪ್ರಕಾರ ಹೇಳಿದ್ರೆ ನೀವು 15 ಪ್ರಕಾರ ಮಾಡಿದ್ರಲ್ಲ. ಹಾಂ. ಓಂ ರವಯೇ ನಮಃ.
ಓಂ ರವೇ ನಮಃ.
ಒಂದು. ಓಂ ಸೂರ್ಯಾಯ ನಮಃ.
ಓಂ ಸೂರ್ಯಾಯ.
ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪುಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚೇ ನಮಃ. ಓಂ ಆದಿತ್ಯಾಯ ನಮಃ. ಬಲಗಾಲ ಮುಂದೆ, ಎರಡು ಕೈ ಮಧ್ಯದಾಗ. ಓಂ ಸವಿತ್ರೇ ನಮಃ. ಓಂ ಶ್ರೀ ಸವಿತ್ರ ಸೂರ್ಯನಾರಾಯಣಾಯ ನಮಃ.
ಮೂರು ಸಲ, ಮೂರು ಸಲ. ಸೂರ್ಯ ಭಗವಂತನ ಮನಸ್ಸಿನ ಸ್ಮರಣೆ ಮಾಡಿಕೊಳ್ಳಿ. ಸೂರ್ಯ ಭಗವಂತನ ನಮಗೆ ವಿದ್ಯಾ, ಬುದ್ಧಿ, ಶಕ್ತಿಯನ್ನು ಅನುಗ್ರಹಿಸಲಿ. ಒಂದು ಉಸಿರೊಳಗೆ, ಎರಡು ಉಸಿರುವರೆಗೆ, ಮೂರು ಉಸಿರು ಒಳಗೆ. ಎದುರುಗಡೆ ನೋಡಿ. ನಾಲ್ಕು ಉಸಿರುವರೆಗೆ, ಐದು ಉಸಿರು ಹೊರಗೆ, ಆರು ಉಸಿರು ಒಳಗೆ, ಏಳು ಉಸಿರು ಹೊರಗೆ, ಎಂಟು ಉಸಿರು ಒಳಗೆ, ಒಂಬತ್ತು ಉಸಿರು ಹೊರಗೆ, ಸೀದಾ 10, ರಿಲ್ಯಾಕ್ಸ್. ಕಾಲ ಕಡೆ ಮಾಡಿ, ಆ ಕಡೆ ಮುಖ ಮಾಡಿ ಎಲ್ಲರೂ ಮಲಗಿಕೊಳ್ಳಿ. ಎಲ್ಲರೂ ಮಲಗ್ರಿ. ಈ ಕಡೆ, ಈ ಕಡೆ, ಈ ಕಡೆ ತಲೆ ಮಾಡಿ, ಈ ಕಡೆ ತಲೆ ಮಾಡಿ, ಕಾಲ ಕಡೆ ಮಾಡಿ.
ಮನ್ಕೊಳ್ಳಿ.
ಇದು ಶವಾಸನ ಯೋಗ ನಿದ್ರಾ ಅಂತ ಕರೀತಾರೆ. ಅವಶ್ಯ ಯೋಗ ಮುಗಿದ ಬಳಿಕ ಮಾಡಿಸ್ಲೇಬೇಕು.